ಮುತ್ತು,
ಏನ್ ಮಾಮ?
ನೋಡು ಬಾ ಇಲ್ಲಿ, ಟ್ಯಾಪ್ ನೀರ್ ಹೆಂಗ್ ಹರಿತಾ ಇದೆ, ಆಫೇ ಮಾಡಿಲ್ಲ.
ಏನ್ ಮಾಮ?
ಆ, ನೋಡಿಲ್ಲಿ, ಟ್ಯಾಪ್ ನೀರ್ ಆಫೇ ಮಾಡಿಲ್ಲ, ಸೋರ್ತಾ ಇದೆ.
ಸಾರಿ ಮಾಮ, ಮರ್ತೋಗ್ಬಿಟ್ಟೆ ನಾನು, ನೀನು ಆಫ್ ಮಾಡ್ದೆ.
ಮುತ್ತು, ನೋಡು ಬಾ ಇಲ್ಲಿ, ಫ್ಯಾನು ಲೈಟ್ ಎರಡು ಹಾಗೆ ಬಿಟ್ಟು ಹೋಗಿದೀಯಾ.
ಸಾರಿ ಮಾಮ, ಕಾಲೇಜಿಗೆ ಲೇಟ್ ಆಗಿದೆ, ನೀನೇ ಆಫ್ ಮಾಡ್ಬಿಡಲ್ಲ.
ಇವನಿಗೆ ಏನಾರ ಮಾಡಿ ಕಾನ್ಶಿಯಸ್ನೆಸ್ ಬರಂಗ್ ಮಾಡ್ಬೇಕಲ್ಲ. ಕರೆಂಟು ವೇಸ್ಟ್ ಆಗ್ತಿದೆ, ನೀರು ವೇಸ್ಟ್ ಆಗ್ತಿದೆ, ಟೋಟಲಿ ನ್ಯಾಷನಲ್ ವೇಸ್ಟ್ ಆಗ್ತಿದೆ. ಇವನಿಗೆ ಹೆಂಗ್ ಬುದ್ಧಿ ಕಲ್ಸೋದು? ಸರಿಯಾಗಿ ಇವನಿಗೆ ಬುದ್ಧಿ ಬರಂಗ್ ಕಲಿಸ್ತೀನಿ ಇವನಿಗೆ.
ಮಾಮ, ಇಲ್ಲಿ ನೋಡ್ಬಾ, ಇಲ್ಲಿ ಟ್ಯಾಪ್ ಹಂಗೆ ಆನ್ ಆಗೇ ಇದೆ, ಆಫ್ ಮಾಡಿಲ್ಲ ನೀನು. ನೀರ್ ಹಂಗೆ ಹರಿತಾನೆ ಇದೆ.
ಅಯ್ಯೋ ಹೌದಾ ಮತ್ತು, ಹಾಗೆ ಟ್ಯಾಪ್ನ ಆಫ್ ಮಾಡಿ ಬಂದ್ಬಿಡಪ್ಪ, ಮರ್ತು ಬಿಟ್ಟಿದ್ದೀನಿ.
ಮಾಮ ನೋಡ್ಬಾ, ಇಲ್ಲಿ ಲೈಟು ಫ್ಯಾನ್ ಎರಡು ಬಿಟ್ಟು ಹೋಗ್ಬಿಟ್ಟಿದ್ಯಾ.
ಓ ಮುತ್ತು, ಮರ್ತ್ಬಿಟ್ಟೆ, ಫ್ಯಾನು ಲೈಟ್ ಹಾಗೆ ಆಫ್ ಮಾಡ್ಬಿಡಪ್ಪ.
ಸೊ ನಾನೇ ಚಾಲಾಕಿ ಅಂದ್ರೆ ನಮ್ಮ ಮಾಮ ನನ್ಕಿಂತ ಚಾಲಾಕಿ. ಡೈಲಿ ನಾನು ನೀರು, ಫ್ಯಾನು ಅಲ್ಲ ಲೈಟು ಬಿಟ್ಟು ಹೋಗ್ತಿದ್ದೆ. ಇವತ್ತೆಲ್ಲ ನನ್ನ ಕೈಯಲ್ಲೇ ಕೆಲಸ ಮಾಡಂಗೆ ಮಾಡ್ಬಿಟ್ಟು ಇನ್ಮೇಲಾರು ನನಗೆ ಕಾನ್ಶಿಯಸ್ನೆಸ್ ಇರ್ಬೇಕು, ನಾನು ಲೈಟು ಫ್ಯಾನು ನೀರು ಏನು ಬಿಟ್ಟು ಹೋಗ್ಬಾರ್ದು ಅಂತ.
ಕರೆಂಟು, ನೀರು, ಫ್ಯಾನು ಇದೆಲ್ಲ ನ್ಯಾಷನಲ್ ವೇಸ್ಟು. ಇದು ನನ್ನೊಬ್ನದು ವೇಸ್ಟ್ ಆಗಲ್ಲ, ನ್ಯಾಷನಲ್ ವೇಸ್ಟ್ ಆಗುತ್ತೆ. ಒಟ್ಟಿನಲ್ಲಿ ನನ್ನ ಅಳಿಯನಿಗೆ ಕಾನ್ಶಿಯಸ್ನೆಸ್ ಬಂತಪ್ಪ, ಇನ್ಮೇಲಾದ್ರೂ ಅವನು ನೀರನ್ನ ಆಫ್ ಮಾಡ್ತಾನೆ, ಫ್ಯಾನು ಲೈಟನ್ನ ಆಫ್ ಮಾಡೋಗ್ತಾನೆ ಅನ್ನೋದು ನನಗೆ ನಂಬಿಕೆ ಬಂತು.